ಒಂದು ವರ್ಷದಲ್ಲಿ ಉಳಿತಾಯ ಖಾತೆಯಲ್ಲಿ ಎಷ್ಟು ಹಣ ಇದ್ದರೆ ಟ್ಯಾಕ್ಸ್ ಉಳಿತಾಯ ಮಾಡಬಹುದು? ಇಲ್ಲಿದೆ ಮಾಹಿತಿ. ಉಳಿತಾಯ ಖಾತೆ, ಸೇವಿಂಗ್ ಅಕೌಂಟ್ ಯಲ್ಲಿ ಸರಿಯಾದ ದಾಖಲೆಗಳೊಂದಿಗೆ ಎಷ್ಟು ಹಣವನ್ನು ಬೇಕಾದರೂ ಠೇವಣಿ ಮಾಡಬಹುದು. ಆದರೆ ನೀವು ಒಂದು ವರ್ಷದಲ್ಲಿ ಎಷ್ಟು ಹಣಕಾಸಿನ ವ್ಯವಹಾರ ಮಾಡಿದ್ದೀರಾ ಟ್ಯಾಕ್ಸ್ ಸೇವ್ ಮಾಡಬಹುದು ಗೊತ್ತಾ? ತೆರಿಗೆ ತಜ್ಞರು ಹೇಳಿರುವ ಪ್ರಕಾರ ಬ್ಯಾಂಕುಗಳು, ಪೋಸ್ಟ್ ಆಫೀಸ್, ಎನ್ಬಿಎಫ್ಸಿಗಳು ಇವುಗಳಲ್ಲಿ ವಹಿವಾಟು ನಡೆಸುವಾಗ ಹಣಕಾಸು ವರದಿ ಹೇಳಿಕೆ SFT ಕಡ್ಡಾಯವಾಗಿ ಒದಗಿಸಬೇಕು ಎಂದು ಆರ್ಥಿಕ ತಜ್ಞರು ತಿಳಿಸಿರುತ್ತಾರೆ. ಉಳಿತಾಯ ಖಾತೆ ಹೊಂದಿದ್ದರೆ ಬ್ಯಾಂಕಿನಲ್ಲಿ ಎಲ್ಲ ರೀತಿಯ ವ್ಯವಹಾರ ಮಾಡಲು ಸಾಧ್ಯವಾಗುತ್ತದೆ. ಕ್ರೆಡಿಟ್ ಕಾರ್ಡ್ ಪಡೆದುಕೊಳ್ಳುವುದು, ವಿದೇಶಿ ವಿನಿಮಯ ಖರೀದಿ, ಎಫ್ಡಿಗಳು, ಮ್ಯೂಚುವಲ್ ಫಂಡ್ ಹೀಗೆ ಮೊದಲಾದ ಸೇವೆಗಳನ್ನು ಪಡೆದುಕೊಳ್ಳಬಹುದು ಸೇವಿಂಗ್ ಅಕೌಂಟ್ ಇದ್ದರೆ. ಕರೆಂಟ್ ಅಕೌಂಟ್ ಅಥವಾ ಟೈಮ್ ಡಿಪಾಸಿಟ್ ಖಾತೆಯನ್ನು ಹೊರತುಪಡಿಸಿ ಉಳಿದ ಯಾವುದೇ ಖಾತೆಯಲ್ಲೂ ವರ್ಷಕ್ಕೆ ಮಿನಿಮಮ್ 20 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಹಣಕಾಸಿನ ವ್ಯವಹಾರ ಮಾಡಿದರೆ, ಅಂದರೆ ಠೇವಣಿ ಇಟ್ಟರೆ ಅಥವಾ ಹಣವನ್ನು ಹಿಂಪಡೆದರೆ ಅದನ್ನು ವರದಿ ಮಾಡಬೇಕು ಎಂದು ತಜ್ಞರು ಹೇಳುತ್ತಾರೆ. ಚಾಲ್ತಿ ಖಾತೆ ಅಥವಾ ಟೈಮ್ ಠೇವಣಿಯನ್ನು ಹೊರತುಪಡಿಸಿ ಗ್ರಾಹಕರು ಒಂದು ವರ್ಷದಲ್ಲಿ 20 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ವ್ಯವಹಾರ ಮಾಡಲು ಅವಕಾಶವಿಲ್ಲ. ಒಂದು ವೇಳೆ ಮಾಡಿದರೆ ಅದನ್ನು ಆದಾಯ ಇಲಾಖೆಗೆ ವರದಿ ಮಾಡಬೇಕು. ವರದಿ ಮಾಡುವುದರಿಂದ ತೆರಿಗೆ ಪಾವತಿ, ಟ್ಯಾಕ್ಸ್ ಪೇ ಸರಿಯಾಗಿ ಆಗಿದೆಯೋ ಇಲ್ಲವೇ ಹಾಗೂ ಆ ಹಣಕ್ಕೆ ಮೂಲ ದಾಖಲೆಗಳು ಇದೆಯೇ ಇಲ್ಲವೇ ಎಂಬುದನ್ನು ಆದಾಯ ಇಲಾಖೆಗೆ ಪರಿಶೀಲಿಸಲು ಸಹಾಯವಾಗುತ್ತದೆ. ಯಾವುದೇ ಬ್ಯಾಂಕಿನಲ್ಲಿ 20 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಹಣಕಾಸಿನ ವಹಿವಾಟನ್ನು ಉಳಿತಾಯ ಖಾತೆಗೆ ಸಂಬಂಧಪಟ್ಟಂತೆ ಒಂದು ವರ್ಷದಲ್ಲಿ ನಡೆಸಿದರೆ ಅದನ್ನು ಸ್ವತಃ ಆದಾಯ ಇಲಾಖೆಗೆ ವರದಿ ಹೋಗುತ್ತದೆ. ಇದರಿಂದಾಗಿ ಗ್ರಾಹಕರು ಈ ಮಿತಿಯನ್ನು ಮೀರುವುದಕ್ಕೂ ಮೊದಲು ಜಾಗರೂಕವಾಗಿರಬೇಕು. ಇಲ್ಲವಾದರೆ ಹೆಚ್ಚಿನ ತೆರಿಗೆ ಪಾವತಿಸುವ ಅನಿವಾರ್ಯತೆ ಬರಬಹುದು. ಒಂದಕ್ಕೆ ಮೂರು ಪಟ್ಟು ಹೆಚ್ಚು ದಂಡವನ್ನು ಕೂಡ ಪಾವತಿಸಬೇಕಾಗುತ್ತದೆ. ಇನ್ನು ನಾವು ಚಾಲ್ತಿ ಖಾತೆಗೆ ಬಂದರೆ ಖಾತೆಯಲ್ಲಿ ನೀವು 50 ಲಕ್ಷ ರೂಪಾಯಿಗಳ ಹಣಕಾಸಿನ ವಹಿವಾಟು ಮಾಡಬಹುದು. ಅದಕ್ಕಿಂತ ಹೆಚ್ಚಿಗೆ ವಹಿವಾಟು ಮಾಡಿದರೆ ಅದನ್ನು ಕೂಡ ಆದಾಯ ತೆರಿಗೆ ಇಲಾಖೆಗೆ ವರದಿ ಮಾಡಲಾಗುತ್ತದೆ. ಅದೇ ರೀತಿ ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿಯಲ್ಲಿಯೂ ಕೂಡ 1 ಲಕ್ಷ ಮೀರಿದರೆ ಅದನ್ನು ವರದಿ ಸಲ್ಲಿಸಲಾಗುತ್ತದೆ. ಹೀಗಾಗಿ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ಮಾಡುವುದಿದ್ದರೆ ನಿಯಮಗಳನ್ನು ತಿಳಿದುಕೊಂಡು ವ್ಯವಹಾರಗಳು ಮಾಡಿದರೆ ನೀವು ಟ್ಯಾಕ್ಸ್ ಅಥವಾ ದಂಡ ಕಟ್ಟುವುದರಿಂದ ಉಳಿಯಬಹುದು. ನಾನು ತಿಳಿಸಿದಂತಹ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ TOP TECH IN KARANATAKA ಕನ್ನಡದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗೂ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ನಿಮ್ಮ ಗೆಳೆಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.